ಅಲ್ಲೇನು ನಡೀತದೆ ಅನ್ನುವಂಥದ್ದನ್ನು ಸಮಾಜಕ್ಕೆ ಹೇಳಬೇಕಾದಂಥದ್ದು ನನ್ನ ಕರ್ತವ್ಯ ಅಂತ ನಾನು ಭಾವಿಸ್ತೇನೆ. ಹಾಗಾಗಿ 2003ನೇ ಇಸ್ವಿಯಲ್ಲಿ ನಾನು ಕಪ್ಪತಗುಡ್ಡದ ನಂದಿವೇರಿ ಮಠದ 7ನೇ ಪಟ್ಟಾಧಿಕಾರಿಯಾಗಿ ಅಲ್ಲಿ ಜವಾಬ್ದಾರಿಯನ್ನು ವಹಿಸಿಕೊಂಡೆ. ಪರಿಸ್ಥಿತಿ ಯಾವ ಮಟ್ಟದಲ್ಲಿತ್ತು ಅಂದರೆ ಕಪ್ಪತಗುಡ್ಡ ಹಾಳ ಹಂಪೆ ನೆನೆಸಿಕೊಂಡ್ರೆ ಅದಕ್ಕಿಂತಲೂ ಒಂದು ರೀತಿಯ ದುರ್ದೈವದ ಸ್ಥಿತಿಯಲ್ಲಿ ಅಲ್ಲಿತ್ತು. ಗಿಡ ಮರಗಳನ್ನು ಕಡಿಯೋದು, ಹಾಳು ಮಾಡೋದು, ದೋಚೋದು ಇದೆಲ್ಲ ನಡೀತಾ ಇತ್ತು. ಅದರ ದುಷ್ಪರಿಣಾಮವೋ ಏನೋ ಎನ್ನುವಂತೆ ನಮ್ಮ ಮಠದ ಪಕ್ಕದ ಹಳ್ಳ, ಬಂಗಾರದ ಹಳ್ಳ, ಬಂಗಾರದ ಹಳ್ಳ, ಬಂಗಾರದ ಕೆರೆ, ಬಂಗಾರ ಗುಡ್ಡ, ಇವು ಒಂದಕ್ಕೊಂದು ಸಂಬಂಧ ಇರುವಂಥ ಸಂಗತಿಗಳು. ಕಪ್ಪತ್ ಗುಡ್ಡಕ್ಕೆ ಬಂಗಾರ ಗುಡ್ಡ ಅಂತಾರೆ. 1882ನೇ ಇಸ್ವಿಯಲ್ಲೇ ಬ್ರಿಟಿಷರು ಅಸೆಸ್ಮೆಂಟ್ ಮಾಡಿ ಕಪ್ಪತ್ ಗುಡ್ಡವನ್ನು ಸಂರಕ್ಷಿತ ಅರಣ್ಯ ಪ್ರದೇಶ ಅಂತ ಅವಾಗ ಘೋಷಣೆ ಮಾಡಿದ್ದಾರೆ 1882ರಲ್ಲಿ. ನಮ್ಮ ಮಠದ ಮುಂದೆ ಅದಕ್ಕೆ ದಾಖಲೆ ಇದೆ, ಅರಣ್ಯ ಇಲಾಖೆಯವ್ರದೇ ಒಂದು ದಾಖಲೆ ಅದನ್ನು ಸ್ಪಷ್ಟವಾಗಿ ಹೇಳ್ತದೆ. 144 ವರ್ಷಗಳ ಹಿಂದೆ ಬ್ರಿಟಿಷರಿಗೆ ಸಾಧ್ಯವಾಗಿದ್ದು ನಮಗೆ ಯಾಕೆ ಆಗುವಲ್ದು ಯೋಚನೆ ಮಾಡುವಂತಹ ಸಂಗತಿ. ನಂದಿವೇರಿ ಮಠಕ್ಕೆ ನಾನು ಬಂದಾಗ ಒಂದು ಕೊಡಪ ನೀರು, ಒಂದು ಕೊಡ ನೀರು 3 ಕಿಲೋಮೀಟರ್ ದೂರದಿಂದ ತಂದು ಆ ಕರ್ತೃ ದೇವರನ್ನು ಪೂಜೆ ಮಾಡುವಂತಹ ದಯನೀಯ ಸ್ಥಿತಿ ಇತ್ತಲ್ಲಿ. ನೀರಂದ್ರೆ ನಮ್ಮ ಜೀವ, ನೀರಂದ್ರೆ ನಮ್ಮ ಪ್ರಾಣ, ನೀರಂದ್ರೆ ನಮ್ಮ ಬದುಕು, ನೀರಂದ್ರೆ ನಮ್ಮ ಪರಂಪರೆ. ನೀರೇ ಇಲ್ಲಂದ್ರೆ ನಾನು ಬಿಜಾಪುರ ಜಿಲ್ಲೆಯಿಂದ ಬಂದಂಥವ, ವಿಶೇಷವಾಗಿ ಪೂಜ್ಯ ಸಿದ್ದೇಶ್ವರ ಸ್ವಾಮೀಜಿಯವರ ಪರಿಸರದಲ್ಲಿದ್ದಂಥವ. ಹಿಂಗಾಗಿ ಆಲ್ಮಟ್ಟಿ ಡ್ಯಾಮು ನಮಗೆ ಒಂದು ಸಾಕಷ್ಟು ನೀರಿನ ಸಂಗ್ರಹ ಇತ್ತು. ಆದರೆ ಇಲ್ಲೇ ಕಪ್ಪತಗುಡ್ಡದಲ್ಲಿ ನನ್ನನ್ನು ಕರ್ಕೊಂಬಂದು ನಂದಿವೇರಿ ಮಠಕ್ಕೆ ಪಟ್ಟಾಧಿಕಾರ ಮಾಡಿದಂಥವ್ರು ನಮ್ಮ ಪೂಜ್ಯ ಗುರುಗಳಾದ ಲಿಂಗೈಕ್ಯ ಜಗದ್ಗುರು ಡಾಕ್ಟರ್ ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳವರು. ಅವರನ್ನು ನಾನು ಸ್ಮರಿಸಿಕೊಳ್ತಾನೆ. ನಾನು ಹೇಳಿದೆ, ಬುದ್ಧಿಯವರು ನೀರಿಲ್ಲ ಬಿಟ್ಬಿಡು ನನಗೆ, ನಾನು ಹೋಗ್ತೇನೆ ಬಿಜಾಪುರ ಜಿಲ್ಲೆಗೆ, ಅಲ್ಲೇ ನಮ್ಮಲ್ಲಿ ಪಂಚನದಿಗಳ ಬೀಡು ಬಿಜಾಪುರ ಜಿಲ್ಲೆ, ನಾನು ಹೋಗ್ತೇನೆ. ಅವರಂದರು, ಏ ನಾನು ಅಲ್ಲಿಂದ ಬಂದಿನೋಪ್ಪ, ನಾ ಡಂಬಳ ಸ್ವಾಮಿ, ನೀ ಡೋಣಿ ಸ್ವಾಮಿ, ಏನಾರು ಮಾಡ್ಬೇಕಿಲ್ಲೇ ಅಂದರು. ನೀರೇ ಇಲ್ರಿ ಬುದ್ಧಿ ಅಂದೆ ನಾನು. ಏ ಇಲ್ಲ, DC ಕಳಿಸ್ತೇನೆ, ನೀವು ಮಾತಾಡ್ರಂತ. ಭಾಳ ಚಲೋ ಮನಸ್ಸಿನ DC ಇದ್ರು ನಮ್ಮ ಗದಿಗೆ, ಗೋನಾಳ ಭೀಮಪ್ಪ ಅಂತ ಹೇಳಿ. ಹಸಿರು ಮನಸ್ಸಿನ ವ್ಯಕ್ತಿ ಅಧಿಕಾರದಲ್ಲಿದ್ರೆ ಸ್ವರ್ಗವನ್ನು ಸೃಷ್ಟಿ ಮಾಡ್ತಾನಂತ ಕುಮಾರವ್ಯಾಸ ನಮ್ಮ ಗದಗಿನ ಭಾರತದಲ್ಲಿ ಹೇಳೋಣಂತ ಸರ್ ನನಗೆ ಹೇಳಿದ್ದಾರೆ. ಅಂತ ಹಸಿರು ಮನಸ್ಸಿನ ಅಧಿಕಾರಿ ಗೋನಾಳ್ ಭೀಮಪ್ಪ ಅವರು. ಅವರು ಗದಗ DC ಇದ್ರು. ಅವ್ರ ಮಠಕ್ಕೆ ಕರೆಸಿದೆ. ನಮ್ಮ ಮಠದ ಹಿಂದಿನ ಬಾವಿ ಮುಂದಿನ ಬಾವಿ ಎರಡೂ ಬಾವಿ ತೋರಿಸಿದೆ. ಎರಡೂ ಬಾವಿ ಬತ್ತೋಗಿದ್ದು, ನೀರೇ ಇರಲಿಲ್ಲ.
ನಮ್ಮ ಸರ್ಕಾರಗಳು ನಡೆಸ್ತಕ್ಕಂಥವ್ರಿಗೆ ಕಾಣಿಸೋದಂದ್ರೆ ಬೋರ್. ಅವರಂದ್ರು ಬೋರ್ ಹಾಕ್ಸ್ಕೊಡ್ತೇನೆ ಸ್ವಾಮೀಜಿ ಅಂದ್ರು. ಬ್ಯಾಡ್ರಿ ಸಾಹೇಬ್ರ, ಎಲ್ಲ ರೈತ ಮಕ್ಕಳು ಅವನ ಹೊಟ್ಟಿ ಕನ್ನ ಹಾಕಿ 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 ಭೂಮಿ ತಾಯಿಗೆ ಕೊರಿ ಬೋರ ಎತ್ ನೀರ, ಕೊರಿ ಬೋರ ಎತ್ ನೀರ, ಹಳ್ಳ್ಯಾಗ ಹೋದ್ರೆ ಇದ ಕೊರಿ ಬೋರ ಎತ್ ನೀರ. ಬ್ಯಾಡ್ರಿ, ನಮ್ಮ ಮಠದಲ್ಲಿ ಅದು ಆಗೋದು ಬೇಡ, ಏನಾರ ಮಾಡಿ ನಮ್ಮ ಗುರುಗಳು ಬಾವಿ ತೆಗಿಸೋಗಾರ, ಬಾವ್ಯಾಗ ನೀರು ಬರೋಂಗೆ ಮಾಡಿಕೊಡ್ರಿ ಅಂದೆ ನಾನು. ಅಂದ್ರೆ ನನ್ನ ಮನಸ್ಸಿನಲ್ಲಿ ಅಣ್ಣಾ ಹಜಾರೆ ಇದ್ರು, ರಾಣಿಗಳ ಸಿದ್ಧಿಯೊಳಗೆ ಅಣ್ಣಾ ಹಜಾರೆ ಮಾಡಿದ ಆ ಪ್ರಯತ್ನ ನನ್ನ ಮನಸ್ಸಿನಾಗಿತ್ತು. ಜೊತೆಗೆ ಡಾಕ್ಟರ್ ರಾಜೇಂದ್ರ ಸಿಂಗ್ ಅವರು, ರಾಜಸ್ಥಾನದ ಡಾಕ್ಟರ್ ರಾಜೇಂದ್ರ ಸಿಂಗ್ ಅವರು ನನ್ನ ಮನಸ್ಸಿನಾಗಿದ್ದರು. ಆ ಕಾರಣದಿಂದ ನಾನು DC ಅವರಿಗೆ ಅದು ಬೇಡ ಅಂತ ಹೇಳಿದೆ. ಅವರಂದ್ರು, ಸ್ವಾಮೀಜಿ ಬೋರ್ ಹಾಕ್ಸಿ ನಿಮಗೆ ಮೋಟ್ರ್ ಕುಂದ್ರಿಸಿ ಕೊಡ್ತೇನೆ ಅಂದ್ರು. ನಮಗೆ ಬೋರ ಬೇಡ ಅಂದಮೇಲೆ ಮೋಟ್ರದ ಅಗತ್ಯನೇ ಇಲ್ರಿ, ನೀರು ಹೆಂಗೆ ಬರ್ತಾವು ನಮ್ಮ ಬಾವಿಗೆ, ಅದಕ್ಕೆ ಒಂದೇ ದಾರದ 1 ಲಕ್ಷ ಸಸಿ ಕೊಟ್ಟು ಬಿಡ್ರಿ, ನಮ್ಮ ಮಠ ಸುತ್ತಮುತ್ತ ಹಚ್ಚಿಸ್ತಾನೆ. ಪ್ರಕೃತಿ ಅಂದ್ರೆ ನಮ್ಮ ತಾಯಿ ಇದ್ದಂಗೆ, ತಾಯಿ ಸೇವೆ ಮಾಡಿದ್ರೆ ಖಂಡಿತ ತಾಯಿ ಪರಪಾತಿ ಕೊಡ್ತಾಳೆ, ಖಂಡಿತ ನಮ್ಮ ಬಾವಿಗೆ ನೀರು ಬರ್ತವೆ, 1 ಲಕ್ಷ ಸಸಿ ಕೊಟ್ಟಂದು ನಾನು ಅವ್ರನ್ನ ರಿಕ್ವೆಸ್ಟ್ ಮಾಡಿಕೊಂಡೆ. ಅವರಂದ್ರೆ, ಸ್ವಾಮೀಜಿ ನೀವು ಯಾಕೆ ಕಷ್ಟಪಡ್ತೀರ, ನಾನು DF ಅವ್ರಿಗೆ ಹೇಳ್ತೇನೆ, 1 ಲಕ್ಷಕ್ಕೆ 2 ಲಕ್ಷ ಹಚ್ಚಿಸ್ಕೊಡ್ತೇನೆ ಅಂದರು. ಸುದೈವ ಒಳ್ಳೆ ಮನಸ್ಸಿನ ಅಧಿಕಾರಿಗಳಿದ್ರೆ ಸ್ವರ್ಗ ಸೃಷ್ಟಿ ಆಗ್ತದೆ ಅನ್ನುವಂಥದ್ದಕ್ಕೆ 2003ನೇ ಇಸ್ವಿಯಲ್ಲಿ ಕಪ್ಪತಗುಡ್ಡದಲ್ಲಿ ನಡೆದಂಥ ಅರಣ್ಯೀಕರಣ ಮತ್ತು ಮಳೆನೀರಿನ ಕೊಯ್ಲು ಅದೇ ಸಾಕ್ಷಿ. ನಮ್ಮ ಮಠ ಸುತ್ತಮುತ್ತ ಸುಮಾರು 14 ಗುಡ್ಡಗಳದು, ಸಣ್ಣ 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 ಗುಡ್ಡಗಳದಾವ. ಆ ಗುಡ್ಡಕ್ಕೆ ಮಳೆ ಆಗ್ತಿತ್ತು. ಮಳೆ ಆದಂಥ ನೀರು ಬಂಗಾರದ ಹಳ್ಳ ಹಿಡ್ಕೊಂಡು ಹರಿದು ಓಡ್ ಹೋಗಿ ಡಂಬಳ ಕೆರೆಗೆ ಸೇರ್ತಿತ್ತು. ಡಂಬಳ ಕೆರೆಗೆ ಸೇರಿದಂತ ಡಂಬಳದವ್ರು ನೀರು ಕೊಡಂದ್ರೆ ಯಾಕೆ ಕೊಡ್ತಾರೆ? ನಮ್ಮ ನೀರನ್ನು ನಾವು ಹರಿಯಾಕೆ ಬಿಟ್ಟು ಅವ್ರು ನೀರು ಕೊಡಂದ್ರೆ ಯಾಕೆ ಕೊಡ್ತಾರೆ? ಅದಕ್ಕೆ ನಮ್ಮ ನೀರನ್ನು ನಾವು ಸದುಪಯೋಗ ಮಾಡ್ಕೊಳ್ಬೇಕಾಗಿತ್ತು. ಅದಕ್ಕೆ ನಾನು ಪ್ರಾರಂಭದಲ್ಲಿ ಹೇಳಿದೆ, ನೀರು ನಿಲ್ಲಿಸಿದರೆ ನಿತ್ಯೋತ್ಸವ, ನೀರು ಹರಿಬಿಟ್ಟರೆ ಮೃತ್ಯೋತ್ಸವ ಅಂತ ಹೇಳಿ. ನಮ್ಮ ಮಠ ಇರುವುದೇ ಬಂಗಾರದ ಹಳ್ಳದ ದಂಡಿ ಕಟ್ಟಿದ್ದಾರೆ, ಅಲ್ಲಿ ನೀರೇ ಇರಲಿಲ್ಲ, ಬಾವೆಲ್ಲ ಬತ್ತೋಗಿತ್ತು. ಏನಾದರೂ ಮಾಡಿ ಮೊದಲಿಗಿಲ್ಲೇ ನೀರಿನ ಒಂದು ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಬೇಕು, ಹರಿ ಕಟ್ಟಬೇಕು ಅಂತ. ಹರಿ ಅಂದ್ರೆ ವಿಷ್ಣು, ವಿಷ್ಣುವಿನ ಹೆಂಡತಿ ಲಕ್ಷ್ಮಿ. ನೀರು ಹರಿ ಕಟ್ಟಿದ್ರ ಲಕ್ಷ್ಮಿ ಬರ್ತಾಳ, ನೀರು ಹರಿ ಬಿಟ್ರ ಲಕ್ಷ್ಮಿ ಹೋಗ್ತಾಳ. ಹಾಗಾಗಿ ನೀರು ಹರಿ ಕಟ್ಟು ಕೆಲಸ ನಾವು ಮಾಡಬೇಕಾಗಿತ್ತು. ಅದಕ್ಕೆ ಗದಗ DC ಅವರು, ಗದಗ ಜಿಲ್ಲಾ ಪಂಚಾಯತ್ CO ಅವರು ಮತ್ತು ಗದಗಿನ water shed department district officers ನಾವೆಲ್ಲ ಕೂಡಿಕೊಂಡು ನಮ್ಮ ನಂದಿವೇರಿ ಮಠದಲ್ಲಿ ಒಂದು 2003ನೇ ಇಸ್ವಿಯಲ್ಲಿ ಒಂದು ಮೀಟಿಂಗ್ ಮಾಡಿದ್ವಿ. ಅಂದ್ರೆ ಅರಣ್ಯೀಕರಣ, ಮಳೆನೀರಿನ ಕೊಯ್ಲು ಮಾಡಲೇಬೇಕು ಅನ್ನುವಂಥದ್ದೊಂದು ಸಂಕಲ್ಪ ಕಟಿಬದ್ಧನಾಗಿದ್ದೆ. ನಾನು DC ಅವ್ರಿಗೆ ಹೇಳಿದೆ, ಸಾಹೇಬ್ರ ಕಪ್ಪತಗುಡ್ಡ 80,000 ಎಕರೆ ಅದ, ಕಪ್ಪತಗುಡ್ಡ 80,000 ಎಕರೆ ಇದೆ, ದಯವಿಟ್ಟು ಎಲ್ಲರೂ ತಾವು ಗಮನಿಸಬೇಕು. ಇಡೀ ಉತ್ತರ ಕರ್ನಾಟಕದಲ್ಲಿ ಅತ್ಯಂತ ಹೆಚ್ಚು ಕ್ಷೇತ್ರ ವ್ಯಾಪ್ತಿಯನ್ನು ಹೊಂದಿರುವಂತಹದ್ದು, ಪಶ್ಚಿಮ ಘಟ್ಟದ ನಂತರ ಅತ್ಯಂತ ಹೆಚ್ಚು ಕ್ಷೇತ್ರ ವ್ಯಾಪ್ತಿಯನ್ನು ಹೊಂದಿರುವಂತಹದ್ದು ನಮ್ಮ ಕಪ್ಪತಗುಡ್ಡ. 80,000 ಎಕರೆದ ಕಪ್ಪತಗುಡ್ಡ, ಅದು ಗದಗ ಜಿಲ್ಲೆಯ 3 ತಾಲೂಕುಗಳಲ್ಲಿ ಹಬ್ಬಿಕೊಂಡದ ಕಪ್ಪತಗುಡ್ಡ. ಗದಗ ಜಿಲ್ಲೆಯ ಮುಂಡರಗಿ ತಾಲೂಕು, ಗದಗ ಜಿಲ್ಲೆಯ ಗದಗ ತಾಲೂಕು ಮತ್ತು ಶಿರಹಟ್ಟಿ ತಾಲೂಕು. ಸಮುದ್ರ ಮಟ್ಟದಿಂದ 1,000 ಫೂಟ್ ಎತ್ತರ ಇದೆ.
ಎಪ್ಪತ್ತಗಿರಿ ನೋಡೋಕ್ಕಿಂತ ಕಪ್ಪತ್ತಗಿರಿ ನೋಡಬೇಕು ಅಂತ ಹೇಳ್ತಾರೆ. ಎಪ್ಪತ್ತಗಿರಿಯಲ್ಲಿ ಸಿಗುವಂಥ ಬಹಳಷ್ಟು ಔಷಧಿ ಸಸ್ಯಗಳು ನಮ್ಮ ಕಪ್ಪತ್ತಗುಡ್ಡದಲ್ಲಿ ಸಿಗ್ತವೆ. ನಮ್ಮ ಮಠದ ಮುಂದನ ಅವು ದಾಂಗುಡಿ ಇಟ್ಟು ಬೆಳೀತಾ ಇದ್ದಾವೆ. ಒಂದು ಅರ್ಥದಲ್ಲಿ ಶರಣರು ಜೀವವೈವಿಧ್ಯತೆಯಲ್ಲಿ ಭಗವಂತನನ್ನು ಕಂಡಂಥವ್ರು. ಅಕ್ಕಮಹಾದೇವಿಯನ್ನು ನಾನು ಸ್ಮರಿಸ್ತೇನೆ. ಅಳಿ ಸಂಕುಲವೇ ಮಾಮರವೇ ಕೋಗಿಲೆಯೇ ಬೆಳದಿಂಗಳೇ, ನಿಮ್ಮೆಲ್ಲರನ್ನೂ ಒಂದು ಬೇಡುವೆನು, ಎನ್ನೊಡೆಯ ಚನ್ನಮಲ್ಲಿಕಾರ್ಜುನ ಕಂಡರೆ ಕರೆದು ತೋರರೆ ಅಂತಾಳ ಅಕ್ಕಮಹಾದೇವಿ. ಅಂದ್ರ ಕಾಣದ ಸಂಗತಿಗಳನ್ನ ಕಾಣುವ ಸಂಗತಿಗಳ ಮೂಲಕ.